ಸಂವಿಧಾನ ಜಾಗೃತಿ ರಥಕ್ಕೆ ಭವ್ಯ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯ ಸೊಲ್ಲಾಪುರದಲ್ಲಿ ಸಂವಿಧಾನ ಜಾಗೃತಿ ರಥವನ್ನ ಭವ್ಯ ಸ್ವಾಗತದಿಂದ ಗ್ರಾಮ ಪಂಚಾಯಿತಿ ಹಾಗೂ ಸಾರ್ವಜನಿಕರು ಸ್ವಾಗತಿಸಿ ಸಂಭ್ರಮಿಸಿ ಕಡೂರು ತಾಲೂಕಿಗೆ ಬೀಳ್ಕೊಟ್ರು. ಇತ್ತೀಚೆಗೆ ತರೀಕೆರೆ ಹಾಗೂ ಅಜ್ಜಂಪುರ ತಾಲೂಕಿನ ಕೆಲ ಗ್ರಾಮ ಪಂಚಾಯಿತಿಗಳಿಗೂ ಸಂವಿಧಾನ ಜಾಗೃತಿ ರಥವು ಆಗಮಿಸಿದ್ದು, ಸಂವಿಧಾನ ಜಾಗೃತಿಯ ಅರಿವಿನ ಬಗ್ಗೆ, ಮಹತ್ವದ ಬಗ್ಗೆ, ಸಾಮಾಜಿಕ ಸಮಾನತೆಯ ಬಗ್ಗೆ ಅರಿವು ಮೂಡಿಸುತ್ತಾ ಜಾಗೃತಿ ರಥವು ಆಗಮಿಸಿದ್ದು, ಅಜ್ಜಂಪುರ ತಾಲೂಕಿನ ಕೊನೆಯ ಗ್ರಾಮ ಪಂಚಾಯಿತಿಯಾಗಿ ಸೊಲ್ಲಾಪುರ ಆಯ್ಕೆ ಮಾಡಲಾಗಿದ್ದು, ನಂತರ ಕಡೂರು ತಾಲೂಕಿಗೆ ಬೀಳ್ಕೊಡಲಾಯಿತು. ಗ್ರಾಮದಲ್ಲೆಲ್ಲ ಬಂಟಿಂಗ್ಸ್ ಹಾಗೂ ತಳಿರು ತೋರಣಗಳಿಂದ ಸಿಂಗಾರ ಮಾಡಿ ಕಲಾ ತಂಡಗಳೊಂದಿಗೆ ಶಾಲಾ ಮಕ್ಕಳು, ಗ್ರಾಮಸ್ಥರು, ಬಾಬಾ ಸಾಹೇಬರ ಅನುಯಾಯಿಗಳು ಗ್ರಾಮದಲ್ಲೆಲ್ಲೆಡೆ ಭೀಮ ಘೋಷಣೆಯನ್ನ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಗಿದರು. ನಂತರ ಗ್ರಾಮದ ತೇರು ಮನೆ ಆವರಣದಲ್ಲಿ ಕಾರ್ಯಕ್ರಮ ಮಾಡಲಾಗಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಗಣ್ಯರಿಂದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಬಗ್ಗೆ ತಿಳಿಸಲಾಯಿತು. ತರೀಕೆರೆ ಮನಸೂಳಿ ಮೋಹನ್ ರವರು ಸಂವಿಧಾನ, ಸಮಾನತೆ, ಜಾತ್ಯತೀತತೆ ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ಭಾಷಣ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಗ್ರಾಮ ಪಂಚಾಯಿತಿ ಹಾಗೂ ದಲಿತ ಸಂಘಟನೆಯ ನೇತೃತ್ವ ವಹಿಸಿದ್ದು, ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಆರೋಗ್ಯ ಇಲಾಖೆ, ಅಂಗನವಾಡಿ, ಸ್ತ್ರೀ ಶಕ್ತಿ ಸಂಘಗಳು, ಸ್ವಸಹಾಯ ಸಂಘಗಳು ಪೂರ್ಣಕುಂಭ ಸ್ವಾಗತ ಮಾಡಿದರು. ಸೊಲ್ಲಾಪುರದಲ್ಲಿ ಸಂವಿಧಾನ ಜಾಗೃತಿ ರಥವನ್ನ ಸ್ವಾಗತಿಸಿ ಸಂಭ್ರಮಿಸಿದ್ದು ತರೀಕೆರೆ ಅಜ್ಜಂಪುರ ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿ ಮಂಜುನಾಥ್, ಕಡೂರು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ರೇವಣ್ಣ, ಸಮಾಜ ಕಲ್ಯಾಣ ಇಲಾಖೆ ಎಲ್ಲ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಪಿಡಿಒ ಹಾಗೂ ಎಲ್ಲ ಇಲಾಖೆಯ ಸರ್ಕಾರಿ ಅಧಿಕಾರಿಗಳು, ಮಕ್ಕಳು, ಎಲ್ಲ ಸಂಘಟನೆಗಳ ನೇತೃತ್ವ ವಹಿಸಿದರು. ಸಮಾಜ ಕಲ್ಯಾಣ ಅಧಿಕಾರಿ ಮಂಜುನಾಥ್, ಕಡೂರು ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿ ರೇವಣ್ಣನವರಿಗೆ ಜಾಗೃತಿ ರಥವನ್ನ ಹಸ್ತಾಂತರಿಸಿ ಬೀಳ್ಕೊಟ್ರು. Pradeep HE, NKS TV4 news, Tarikere.
ಏನು ಗುರು ಸಿದ್ದರಾಮೇಶ್ವರ ಅವರ ಸನ್ನಿಧಾನದಲ್ಲಿದ್ದೇವೆ. ಸಿದ್ದರಾಮ ಯಾರು? ಸಿದ್ದರಾಮ ಯಾರು? ಬಸವ ಕಲ್ಯಾಣದಲ್ಲಿ, ಬಸವ ಕಲ್ಯಾಣದಲ್ಲಿ, ಬಸವಣ್ಣನ ಆಸ್ಥಾನದಲ್ಲಿ, ಅನುಭವ ಮಂಟಪದಲ್ಲಿ, ಶರಣರ ಸಹಯೋಗದಲ್ಲಿ, ಶರಣರ ಸಹಯೋಗದಲ್ಲಿ ಸಂಕವ್ವನನ್ನ ಶರಣೆಯನ್ನಾಗಿ ಮಾಡಿದಂತಹ ದಿಟ್ಟ ನಿಲುವನ್ನು ತೆಗೆದುಕೊಂಡಂತಹ ಬಸವಣ್ಣನವರ ಅನುಯಾಯಿ ಇದ್ದಂತಹ ಇಲ್ಲ ಗುರು ಸಿದ್ದರಾಮೇಶ್ವರ ಅವರ ನೆಲ ಇದು. ಸಮ ಸಮಾಜವನ್ನ, ಪ್ರೀತಿಯನ್ನ, ಸೌಹಾರ್ದತೆಯನ್ನ, ಸಹಿಷ್ಣುತೆಯನ್ನ ಬಯಸುವಂತಹ ಸೊಲ್ಲಾಪುರದ ಗುರು ಸಿದ್ದರಾಮೇಶ್ವರ ಅಂಗಳ ಇದೆಯಲ್ಲ, ಇದು ಪವಿತ್ರ ಅಂತೇಳಿ, ಇದು ಸಂವಿಧಾನ ಅಂತೇಳಿ, ಇದು ಸಂವಿಧಾನ ಅಂತೇಳಿ. ಇದರ ಹೊರತುಪಡಿಸಿ ಮನುಷ್ಯನನ್ನ ಜಾತಿಯಲ್ಲಿ, ಧರ್ಮದಲ್ಲಿ, ಬಣ್ಣದಲ್ಲಿ, ಹೆಣ್ಣು ಗಂಡು ಅನ್ನೋ ವಿಚಾರದಲ್ಲಿ ಅಳೆದು ತೂಗಿ ಸೀಳಿ ಕಡಿದು ಬದುಕುವಂಥದ್ದು ಸಂವಿಧಾನದ ವಿರೋಧಿ ಚಟುವಟಿಕೆ ಅಂತ, ಸಂವಿಧಾನದ ವಿರೋಧಿ ಚಟುವಟಿಕೆ ಅಂತ ಅದು. ನಮ್ಮ ಸಂವಿಧಾನ ಅಂತಂದ್ರೆ ನಾನೇ, ನಮ್ಮ ಸಂವಿಧಾನ ಅಂದ್ರೆ ನಾವು. ಎಂತ beautiful start with the constitution, with the people of India.
We the people of India. ನಾವು ಭಾರತೀಯರು ಅಂತಂದ್ರೆ ನಾವು ಅನ್ನೋ ಪದದಲ್ಲಿ ಭಾರತೀಯರೆಲ್ಲರೂ ಇದ್ದೇವೆ, ಭಾರತೀಯರೆಲ್ಲರೂ ಇದ್ದೇವೆ. ಎಂತ ಪದಗಳನ್ನ ಆರಂಭದಲ್ಲಿ ಬಳಸಿದ್ದಾರೆ ಅಂಬೇಡ್ಕರ್ ಅವರು ಅಂತೇಳಿ. ಇಲ್ಲಿ ಯಾಕೆ ಮತ್ತೆ ದಲಿತರು ಕೇರಿ, ಮಾದ್ರು ಕೇರಿ, ಲಿಂಗಾಯತರು ಕೇರಿ, ಗೌಡ್ರು ಕೇರಿ, ಕುರುಬರು ಕೇರಿ, ದೇವಂದರ್ ಕೇರಿ? ಮನುಷ್ಯನಿಗೆ ಒಂದು ಸರಳ ಉದಾಹರಣೆಯನ್ನು ಹೇಳ್ತೀನಿ. ಭಗವಂತನ ಹೆಸರಿನಲ್ಲಿ ಭಾರಿ ಗಮನಿಸಬೇಕಾದಂಥದ್ದು. ಭಗವಂತ ಯಾರಿಗೂ ಎಲ್ಲೂ ಸಹ ಯಾವ ಕ್ಷಣಕ್ಕೂ ಸಹ ಬೇಡ ಕಾನೂನು ಈ ಭಾರತದಲ್ಲಿತ್ತು. ಈ ಕೆಟ್ಟ ಕಾನೂನಿಗೆ ತಕ್ಕ ಉತ್ತರ ಕೊಟ್ಟಂತ ಏಕೈಕ ವ್ಯಕ್ತಿ ಅಂಬೇಡ್ಕರ್. ಕೆಟ್ಟ ಕಾನೂನಿಗೆ ತಕ್ಕ ಉತ್ತರ ಕೊಟ್ಟ ಏಕೈಕ ವ್ಯಕ್ತಿ ಅಂಬೇಡ್ಕರ್. ಅಂಬೇಡ್ಕರ್ ಅವ್ರನ್ನ ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಮಾತನಾಡೋದು, ಯಾವುದೋ ಕಾರ್ಯಕ್ರಮದಲ್ಲಿ ಇರೋದು, ಯಾವುದೋ ಫೋಟೋ ಸೀಮಿತ ಮಾಡುವಂಥದ್ದು ಎಂತ ದುರಂತ ಈ ಭಾರತಕ್ಕೆ. ಪದೇ ಪದೇ ನೆನಪಿಸಿಕೊಳ್ಳುವಂಥದ್ದಲ್ಲ, ಯಾವ ಕ್ಷಣದಲ್ಲೂ ಸಹ ಮರೆಯಬಾರದ ವ್ಯಕ್ತಿ ಭಾರತ. ಬೆಳಕನ್ನು ಕೊಟ್ಟವ್ರು ಅಂಬೇಡ್ಕರ್ ಕಣ್ರಿ, ಬೆಳಕನ್ನು ಕೊಟ್ಟವ್ರು ಅಂಬೇಡ್ಕರ್. ಕನಕದಾಸ್ ಓಡಾಡಿದ್ದು ಕುರುಬರ ವಿಮೋಚನೆಗಾಗಿ, ಭಗೀರಥ ಮಹರ್ಷಿಗಳು ಓಡಾಡಿದ್ದು ಉಪ್ಪರ ವಿಮೋಚನೆಗಾಗಿ, ಮಡಿವಾಳ ಮಾಚಯ್ಯ ಹೋರಾಡಿದ್ದು ಮಡಿವಾಳರ ವಿಮೋಚನೆಗಾಗಿ, ಮಾದಾರ ಚೆನ್ನಯ್ಯ ಹೋರಾಡಿದ್ದು ಮಾದಿಗರ ವಿಮೋಚನೆಗಾಗಿ. ಈ ಎಲ್ಲರ ವಿಮೋಚನೆಗಾಗಿ ಕಾನೂನಿನ ಸ್ವರೂಪವನ್ನ ಕೊಟ್ಟಂತ ಏಕೈಕ ವ್ಯಕ್ತಿ ಡಾಕ್ಟರ್ BR Ambedkar. ಎಲ್ಲ ಜಾತಿಗಳು, ಲಿಂಗಾಯತರು ಮುಕ್ತಿ ಕೊಟ್ಟವರು, ಗೌಡರಿಗೆ ಮುಕ್ತಿ ಕೊಟ್ಟವರು. ನಾವ್ ಯಾಕೆ ಮೇಲೆ ಹೋಗ್ತಾರು ಅಂತ ಆ ಕಡೆ ನಿಲ್ತೀರಿ, ಈ ಕಡೆ ನೋಡ್ತೀರಿ, ಇದ್ಯಾ ದಲಿತರ ಫಂಕ್ಷನ್ ಅಂತ ಆ ಕಡೆ ಮುಖ ತಿರುಗ್ತೀರಿ. ಮೂಲತಃ ನೀವು ಶೂದ್ರರು. ತೆಗೀರಿ ಇತಿಹಾಸವನ್ನ ತೆಗೀರಿ, ಇತಿಹಾಸವನ್ನು ಓದ್ರಿ. ಬುದ್ಧ ಯಾವ್ದಕ್ಕೆ ಹೋರಾಡ್ದ, ಬಸವಣ್ಣ ಯಾವ್ದಕ್ಕೆ ಹೋರಾಡ್ದ, ಅಕ್ಕ ಮಹಾದೇವಿ ಯಾಕೆ ಹೋರಾಡಿದ್ರು, ಅಕ್ಕನಾಗಲಂಬಿಕೆ ಯಾವ್ದಕ್ಕೆ ಹೋರಾಡಿದ್ರು, ಚನ್ನ ಬಸವಣ್ಣ ಯಾವ್ದಕ್ಕೆ ಹೋರಾಡಿದ್ರು, ಕನಕದಾಸರು ಯಾವ್ದಕ್ಕೆ ಹೋರಾಡಿದ್ರು?
ನಮ್ಮ ಘನ ಸರ್ಕಾರದ ಆದೇಶದಂತೆ ನಮ್ಮ.
ದಿನ.